ಸಾಮಾಜಿಕ, ಆರ್ಥಿಕ, ರಾಜಕೀಯ ಕ್ರಾಂತಿ ಮಾಡುತ್ತಿರುವ ಸೋಶಿಯಲ್ ಮೀಡಿಯಾ ಕೆಟ್ಟದ್ದು ಒಳ್ಳೆಯದು ಆಯಾ ಮನೆಯ ಸಂಸ್ಕೃತಿ ಸಂಪ್ರದಾಯ ಅವಲಂಬಿಸಿದೆ. ಸಾಮಾಜಿಕ ಹೋರಾಟಗಾರ ದೀಪಕ್ ಚಿಂಚೋರೆ. ನಮಸ್ಕಾರ ವೀಕ್ಷಕರೇ, All India Social Media Union ಪ್ರಸ್ತುತಿ ಉದಯ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. ಯಾವ ಮನೆಯಲ್ಲಿ ಸಂಸ್ಕೃತಿ ಸಂಪ್ರದಾಯ ಆಧಾರಿತ ಮಾತಾಪಿತರು ಇರುತ್ತಾರೆಯೋ ಆ ಮನೆಯ ಮಕ್ಕಳು ಸಭ್ಯತೆಯಿಂದ ಇರುತ್ತಾರೆ. ಇದರಲ್ಲಿ ಸೋಷಿಯಲ್ ಮೀಡಿಯಾವನ್ನ ದೂಷಿಸುವುದು ಸರಿಯಲ್ಲ ಎಂದು ದೀಪಕ್ ಚಿಂಚೋರೆ ತಿಳಿಸಿದರು. ಉತ್ತರ ಕರ್ನಾಟಕ ಶೈಕ್ಷಣಿಕ ಮಹಾವಿದ್ಯಾಲಯಗಳಲ್ಲಿ ಒಂದಾದ ಧಾರವಾಡದ ಸಿಎಸ್ಐ ವಾಣಿಜ್ಯ ಮಹಾವಿದ್ಯಾಲಯವು ಸುವರ್ಣ ಮಹೋತ್ಸವ ಆಚರಿಸಿಕೊಂಡಿತು. ಈ ಸುವರ್ಣ ಮಹೋತ್ಸವ ಕಾರ್ಯಕ್ರಮದ ಎರಡನೇ ದಿನವಾದ ಇಂದಿನ ವಿದ್ಯಾರ್ಥಿಗಳ ಸಮ್ಮೇಳನದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಸಾಮಾಜಿಕ ಹೋರಾಟಗಾರ ಹಾಗೂ ಧಾರವಾಡ ಎಪ್ಪತ್ನಾಲ್ಕು ಮತಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ದೀಪಕ್ ಚಿಂಚೋರೆ ಅವರು ಮಾತನಾಡಿ, ಸೋಷಿಯಲ್ ಮೀಡಿಯಾ ಜಗತ್ತಿನಲ್ಲಿ ಕ್ರಾಂತಿ ಮಾಡುವಲ್ಲಿ ಮುಂಚೂಣಿಯಲ್ಲಿದೆ ಎಂದು ಚಿಂಚೋರೆ ಹೇಳಿದರು. ಹಲವಾರು ತ ಪ್ರಗತಿಪರ ಚಿಂತಕರು ಹಾಗೂ ಶೈಕ್ಷಣಿಕ ತಜ್ಞರು ಸೋಷಿಯಲ್ ಮೀಡಿಯಾವನ್ನು ದೂಷಿಸುತ್ತಿರುವ ಹಿನ್ನೆಲೆಯಲ್ಲಿ ಸೋಷಿಯಲ್ ಮೀಡಿಯಾದಿಂದ ಕೆಟ್ಟದ್ದನ್ನು ಒಳ್ಳೆಯದನ್ನು ಆಯ್ಕೆ ಮಾಡುವಲ್ಲಿ ಆಯಾ ಮನೆಯ ಸಂಸ್ಕೃತಿ ಸಂಪ್ರದಾಯ ಅವಲಂಬಿಸಿದೆ. ತಂತ್ರಜ್ಞಾನ ಉಪಯೋಗದಲ್ಲಿ ದುರುಪಯೋಗ ಮಾಡಿಕೊಳ್ಳದಂತೆ ಆಯಾ ಮನೆಯವರು ಮೇಲಿಂದ ಮೇಲೆ ಹೇಳಬೇಕು ಮತ್ತು ಭಾರತದ ಅಮೋಘ ಸಂಸ್ಕೃತಿ ಸಂಪ್ರದಾಯದ ಕುರಿತು ತಿಳಿಸಬೇಕು ಎಂದರು. ತಂತ್ರಜ್ಞಾನ ಉಪಯೋಗದಲ್ಲಿ ಆಯಾ ಶೈಕ್ಷಣಿಕ ಸಂಸ್ಥೆಗಳ ಪಾತ್ರವೂ ಕೂಡ ಮಹತ್ವದ್ದಾಗಿದೆ. ಯಾವ ಶೈಕ್ಷಣಿಕ ಸಂಸ್ಥೆಗಳು ವಿದ್ಯಾರ್ಥಿಗಳನ್ನು ತಮ್ಮ ಮಕ್ಕಳಂತೆ ಅಲ್ಲದೆ ವಿದ್ಯಾರ್ಥಿಗಳಿಗೆ ಭಾರತೀಯ ಸಂಸ್ಕೃತಿ ಸಂಪ್ರದಾಯದ ಬಗ್ಗೆ ಹಾಗೂ ಬೆಳೆಯುತ್ತಿರುವ ವೃದ್ಧಾಶ್ರಮಗಳಿಗೆ ಕಡಿವಾಣ ಹಾಕುವಲ್ಲಿ ಯುವಕರ ಪಾತ್ರದ ಕುರಿತು ತಿಳಿ ಹೇಳಿದರೆ ಮಾತ್ರ ಅಭಿವೃದ್ಧಿ ಹೊಂದುತ್ತಿರುವ ತಂತ್ರಜ್ಞಾನದ ದುರುಪಯೋಗ ತಡೆ ಹಿಡಿಯಬಹುದೆಂದು ದೀಪಕ್ ಚಿಂಚೋರೆ ಹೇಳಿದರು. ತಮ್ಮ ವಿದ್ಯಾರ್ಥಿ ಜೀವನದ ನೆನಪುಗಳನ್ನು ಮೆಲುಕು ಹಾಕಿದ ದೀಪಕ್ ಚಿಂಚೋರೆ, ಕಾಲವೆಂದೂ ಬದಲಾಗುವುದಿಲ್ಲ, ಅದೇ ಸೂರ್ಯ, ಅದೇ ಚಂದ್ರ, ಅದೇ ಭೂಮಿ ಇದೆ, ಬದಲಾಗಿದ್ದರೆ ಮನುಷ್ಯ ಮಾತ್ರ ಎಂದರು. ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸಮಾಜದಲ್ಲಿ ಉನ್ನತ ಹುದ್ದೆಗಳನ್ನು ಅಲಂಕರಿಸುವುದರೊಂದಿಗೆ ತಾವು ಶಿಕ್ಷಣದ ದೀಕ್ಷೆ ಪಡೆದ ಶೈಕ್ಷಣಿಕ ಸಂಸ್ಥೆಗಳನ್ನು ಎಂದಿಗೂ ಮರೆಯಬಾರದು. ಮೇಲಿಂದ ಮೇಲೆ ಗುರುವಂದನಾ ಕಾರ್ಯಕ್ರಮಗಳನ್ನು ನಡೆಸಿ ತಮ್ಮ ಗುರುಗಳಿಗೆ, ತಮ್ಮ ಶೈಕ್ಷಣಿಕ ಸಂಸ್ಥೆಗಳಿಗೆ ಯಾವುದೇ ರೂಪದಲ್ಲಾದರೂ ಗುರುದಕ್ಷಿಣೆಯನ್ನು ಮರಳಿಸಬೇಕೆಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಸಿಎಸ್ಐ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಕಮಲಾ ಢವಳೆ ಮಾತನಾಡಿ, ಈ ಮಹಾವಿದ್ಯಾಲಯದಲ್ಲಿ ಕಲಿತಂಥ ವಿದ್ಯಾರ್ಥಿಗಳು ಇಂದು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಮ್ಮನ್ನು ಗುರುತಿಸುವುದರೊಂದಿಗೆ ಮಹಾವಿದ್ಯಾಲಯದ ಕೀರ್ತಿ ಪತಾಕೆಯನ್ನು ಕೂಡ ಹಾರಿಸಿದ್ದಾರೆ.
ಒಂದು ಶೈಕ್ಷಣಿಕ ಸಂಸ್ಥೆಯ ಅಳಿವು ಉಳಿವು ಆಯನ ವಿದ್ಯಾರ್ಥಿಗಳ ಸಮ್ಮೇಳನವನ್ನು ಉದ್ಘಾಟಿಸಿದ ಕರ್ನಾಟಕ ರಾಜ್ಯದ ಉಚ್ಚ ನ್ಯಾಯಾಲಯದ ಗೌರವಾನ್ವಿತ ನ್ಯಾಯಮೂರ್ತಿಗಳಾದ ಜಸ್ಟಿಸ್ ಶಿವಶಂಕರ ಅಮರಣ್ಣವರು ಮಾತನಾಡಿ, ನ್ಯಾಯಾಂಗದ ವಕೀಲಿ ವೃತ್ತಿಗೆ ಬರುವ ಯುವಕರು ಪ್ರಾಮಾಣಿಕತೆ ಮತ್ತು ನ್ಯಾಯವನ್ನು ಎತ್ತಿ ಹಿಡಿಯುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕೆಂದು ಕರೆ ನೀಡಿದರು. ವಕೀಲಿ ವೃತ್ತಿ ಮಾಡುವ ಪ್ರತಿಯೊಬ್ಬರೂ ಮಾನವೀಯತೆ ಮೆರೆಯಬೇಕೆಂದು ಹೇಳಿದರು. ಇ ಎಸ್ ಐ ವಾಣಿಜ್ಯ ಮಹಾವಿದ್ಯಾಲಯದ ಹಿಂದಿನ ವಿದ್ಯಾರ್ಥಿ ಹಾಗೂ ಸವದತ್ತಿಯ ಶಾಸಕರಾಗಿ ರಾಜಕೀಯ ಕ್ಷೇತ್ರದಲ್ಲಿ ಗುರುತಿಸಿಕೊಂಡಿರುವ ವಿಶ್ವಾಸ್ ವೈದ್ಯ ಮಾತನಾಡಿ, ಒಳ್ಳೆಯವರು ಕೆಟ್ಟವರು ಎಲ್ಲ ಕ್ಷೇತ್ರದಲ್ಲಿ ಸಿಗುತ್ತಾರೆ. ಆದರೆ ಪ್ರಾಮಾಣಿಕ ಪ್ರಯತ್ನದೊಂದಿಗೆ ಸಾಮಾಜಿಕ ಸೇವೆ ಮಾಡಿದಲ್ಲಿ ನಿಮಗೆ ಯಶಸ್ಸು ಖಂಡಿತ ಎಂದರು. ನಾನು ಸೋತಾಗ ಎದೆಗುಂದಲಿಲ್ಲ, ಗೆದ್ದಾಗ ಗರ್ವದಿಂದ ಮೆರೆಯಲಿಲ್ಲ. ಈ ಜಗತ್ತಿನಲ್ಲಿ ಯಾರು ಪ್ರಾಮಾಣಿಕವಾಗಿ ಸೇವೆ ಮಾಡುತ್ತಾರೋ ತಡವಾದರೂ ಅವರಿಗೆ ನ್ಯಾಯಯುತ ಗೌರವ ಸಿಕ್ಕೇ ಸಿಗುತ್ತದೆ ಎಂದು ವೈದ್ಯ ಹೇಳಿದರು. ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಬೆಳಗಾವಿಯ ಪೊಲೀಸ್ ಉಪ ಆಯುಕ್ತ ನಾರಾಯಣ ಭರಮಣಿ ಮಾತನಾಡಿ, ಪ್ರತಿಯೊಬ್ಬರು ಕನಸು ಕಾಣುವುದು ಸಹಜವಾದ ಪ್ರಕ್ರಿಯೆ. ಆದರೆ ಆ ಕನಸನ್ನು ನನಸು ಮಾಡುವಲ್ಲಿ ಪ್ರಯತ್ನದ ಕಠಿಣ ಶ್ರಮವನ್ನು ಯಾರು ಅಳವಡಿಸಿಕೊಳ್ಳುತ್ತಾರೋ ಅವರು ಯಶಸ್ಸು ಕಾಣುತ್ತಾರೆ ಎಂದು ವಿದ್ಯಾರ್ಥಿಗಳಿಗೆ ತಿಳಿಸಿದರು. ಸಾಧಕರ ಸಾಧನೆಯ ಹಿಂದಿರುವ ಕಠಿಣ ಪರಿಶ್ರಮವನ್ನು ಕಣ್ಣೆರೆದು ನೋಡಿದಾಗ ಮಾತ್ರ ಗೊತ್ತಾಗುತ್ತದೆ ಎಂದರು. ವಿದ್ಯಾರ್ಥಿಗಳು ವಿದ್ಯಾರ್ಥಿ ಜೀವನದಲ್ಲಿ ಕಠಿಣ ಪರಿಶ್ರಮಗಳನ್ನು ಅಳವಡಿಸಿಕೊಂಡರೆ ಮಾತ್ರ ಆತನ ಜೊತೆ ಯಶಸ್ಸು ಬೆನ್ನತ್ತಿ ಬರುತ್ತದೆ ಎಂದು ಉಪ ಪೊಲೀಸ್ ಆಯುಕ್ತ ಭರಮಣಿ ಹೇಳಿದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಮಹಾವಿದ್ಯಾಲಯದ ಪ್ರೊಫೆಸರ್ ಶಂಭು ಹೆಗಡೆ, ಈ ಸಿ ಎಸ್ ಐ ಶೈಕ್ಷಣಿಕ ಸಂಸ್ಥೆಯಲ್ಲಿ ಅಧ್ಯಯನ ಮಾಡಿದ ವಿದ್ಯಾರ್ಥಿಗಳು ಇಂದು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಸಂಸ್ಥೆಗಳಲ್ಲಿ ಉನ್ನತ ಹುದ್ದೆಯನ್ನು ಅಲಂಕರಿಸಿ ಕಾಲೇಜಿನ ಹೆಸರನ್ನು ಉಜ್ವಲಗೊಳಿಸುತ್ತಿರುವುದು ಹೆಮ್ಮೆಯ ವಿಷಯವಾಗಿದೆ ಎಂದು ಹೇಳಿದರು. ಆದರೆ ಬನ್ನಿ ವೀಕ್ಷಕ ಮಹಾಪ್ರಭುಗಳೇ, ನಾನು ನಿಮ್ಮನ್ನು ನೇರವಾಗಿ ಸಿ ಎಸ್ ಐ ವಾಣಿಜ್ಯ ಮಹಾವಿದ್ಯಾಲಯ ಆವರಣದಲ್ಲಿ ಕರೆದುಕೊಂಡು ಹೋಗ್ತಾ ಇದ್ದೀನಿ. ಹಿಂದಿನ ವಿದ್ಯಾರ್ಥಿಗಳ ಸಮ್ಮೇಳನವನ್ನು ಯಾವ ರೀತಿ ಆಯೋಜಿಸಿದ್ದಾರೆ, ಯಾರು ಯಾರು ಬಂದು ಮಾತಾಡ್ತಾ ಇದ್ದಾರೆ, ಈ ಕಾಲೇಜಿನಲ್ಲಿ ಕಲಿತಂಥ ವಿದ್ಯಾರ್ಥಿಗಳು ಇಂದು ಸಮಾಜದಲ್ಲಿ ಉನ್ನತ ಹುದ್ದೆಯನ್ನು ಅಲಂಕರಿಸಿದ್ದಾರೆ. ನೋಡೋಣ ಬನ್ನಿ ಯಾವ ರೀತಿ ಕಾರ್ಯಕ್ರಮ ನಡೀತಾ ಇದೆ ನೋಡಿ. ನಿಮಗಾಗಿ ನೇರವಾಗಿ ಪ್ರಸಾರವಾಗ್ತಾ ಇದೆ. ಇದು All India Social Media Union ಪ್ರಸ್ತುತಿ, ಉದಯ ಚಾನೆಲ್ನ ಕೊಡುಗೆ. ಬನ್ನಿ ಹಾಗಾದರೆ ವೀಕ್ಷಕ ಮಹಾಪ್ರಭುಗಳೇ, ನಿಮ್ಮನ್ನು ನೇರವಾಗಿ ನಾನು ಅಲ್ಲಿಗೆ ಕರೆದುಕೊಂಡು ಹೋಗ್ತಾ ಇದ್ದೀನಿ. ನೋಡೋಣ, ಕೇಳೋಣ ಬನ್ನಿ. ಉದಯ ನ್ಯೂಸನ್ನು ಸಬ್ಸ್ಕ್ರೈಬರ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ. ಸಿ ಎಸ್ ಐ ಮಹಾವಿದ್ಯಾಲಯದ ಹಿಂದಿನ ವಿದ್ಯಾರ್ಥಿಗಳ ಸಮ್ಮೇಳನದಲ್ಲಿ ಎಲ್ಲರ ಗಮನ ಸೆಳೆದಿದ್ದು ತೆಲುಗು ಹಾಗೂ ಕನ್ನಡ ಚಲನಚಿತ್ರ ರಂಗದಲ್ಲಿ ತಮ್ಮದೇ ಆದಂಥ ವಿಶಿಷ್ಟ ಛಾಪನ್ನು ಮೂಡಿಸಿರುವ ನಟ, ನಿರ್ದೇಶಕ ಹಾಗೂ ಈ ವಿದ್ ಮಹಾವಿದ್ಯಾಲಯದ ಹಿಂದಿನ ವಿದ್ಯಾರ್ಥಿಯಾದ ಎಂ ಶ್ರೀಕಾಂತ್ ಅವರು ಮಾತನಾಡಿ, ಆ ಭಗವಂತ ಪ್ರತಿಯೊಬ್ಬರಿಗೂ ವಿಶಿಷ್ಟ ಕಲೆಯನ್ನು ಹಾಕಿಯೇ ಈ ಭೂಮಿಗೆ ಕಳಿಸಿರುತ್ತಾನೆ. ಎಲ್ಲಿವರೆಗೆ ವಿದ್ಯಾರ್ಥಿಯು ತನ್ನದೇ ಕಲೆಯನ್ನು ಗುರುತಿಸಿಕೊಂಡು ಅದರಲ್ಲಿ ಕರಗತವಾಗುವುದಿಲ್ಲವೋ ಆತ ಯಶಸ್ಸು ಸಾಧಿಸಲು ಸಾಧ್ಯವಿಲ್ಲ ಎಂದರು. ಆದ್ದರಿಂದ ವಿದ್ಯಾರ್ಥಿ ಜೀವನದಲ್ಲಿ ವಿದ್ಯಾರ್ಥಿಗಳು ತಮ್ಮದೇ ಆದ ವಿಶಿಷ್ಟ ಛಾಪನ್ನು ಈ ಸಮಾಜದಲ್ಲಿ ಮೂಡಿಸಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶಿಕ್ಷಣ ಇಲಾಖೆಯ ನಿವೃತ್ತ ಉಪನಿರ್ದೇಶಕರಾದ ಪ್ರೊಫೆಸರ್ ವಿ ವಿ ಘೋರ್ಪಡೆ, ಹೆಸ್ಕಾಂನ ಕೆ ಎಸ್ ಅಧಿಕಾರಿಯಾದ ವಿನಾಯಕ್ ಪಾಲನ್ಕರ್, ಹಿಂದಿನ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಾದ ಪ್ರೊಫೆಸರ್ ಬಿ ಎಫ್ ಗಾಮನಗಟ್ಟಿ ಸೇರಿದಂತೆ ಮಹಾವಿದ್ಯಾಲಯದ ಆಡಳಿತ ಮಂಡಳಿ ಸದಸ್ಯರು, ಬೋಧಕ ಬೋಧಕೇತರ ಸಿಬ್ಬಂದಿಗಳು ಮತ್ತು ಸಮಾಜ ಸೇವಕರು, ರಾಜಕೀಯದಲ್ಲಿ ಗುರುತಿಸಿಕೊಂಡಿರುವ ಕಾರ್ಯಕರ್ತರಾದ ಮೆಹಬೂಬ್ ಪಠಾಣ್, ಗುರುಬಸಪ್ಪ ಕೋಟೂರ್, ಮಲ್ಲಿಕಾರ್ಜುನ ಗೋಡ್ಕಟ್ಟಿ, ಆನಂದ್ ಮೂಷಣ್ಣವರ್ ಹಾಗೂ ಸಾಮಾಜಿಕ ಹೋರಾಟಗಾರರು ಮತ್ತು ವಿದ್ಯಾರ್ಥಿ ಬಳಗ ಹಾಜರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರು ಜ್ಞಾನ, ಜನಕನ ಹೋಲುವ ದೊರೆಗಳ ಕಾಮ, ಕಾಯಕ ವೈದಿಕರ ರಾಮ, ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜೈ ಭಾರತ ಜನನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ನಮಸ್ತೆ. ಕೆಲವೊಬ್ರು ಸರ್ ಹೇಳಿದ್ರು, ಅವರು ಸೋಷಿಯಲ್ ಮೀಡಿಯಾದಿಂದ ಭಾಳ ಕೆಟ್ಟೈತಿ, ಇದು ಕೆಟ್ಟೈತಿ ಅಂತೇಳಿ. ಕರೆಕ್ಟ್. ಸೋಷಿಯಲ್ ಮೀಡಿಯಾದಿಂದ ಇವತ್ತು ನೇಪಾಳದಾಗ ಕ್ರಾಂತಿ ಆತಲ್ಲ. Social media young generation young generation ಏನ್ ಚಲೋದೈತ ಅದ್ ಸೋಷಿಯಲ್ ಮೀಡಿಯಾದಾಗ ತಗೋರಿ, ಏನ್ ಬ್ಯಾಡ್ ಐತದ ಬಿಟ್ ಬಿಡ್ರಿ ಅದ. ಇವತ್ತು ಸೋಷಿಯಲ್ ಮೀಡಿಯಾ ಎಷ್ಟು ನಮ್ಮನ್ನ ನಾಲೆಜ್ ಕೊಡ್ತೈತಿ, ಅಷ್ಟ ರಾಂಗ್ ಸೈಡ್ ಹೋಯ್ತೈತಿ. ಇವತ್ತು ಸಹ ಇಷ್ಟು ಬ್ಯಾಂಕಿಂಗ್ ಅದು ಮುಂದೆ ಹೋಗ್ಯಾವ, ಆದ್ರೂ ಕ್ರೈಮ್ ರೇಟ್ ಕಡಿಮೆ ಆಗಿಲ್ಲ. ಈಗ ಮೊನ್ನೆ ನಮ್ಮ ಫ್ರೆಂಡಿನ ಅಕೌಂಟ್ನಾಗಿಂದ ಹತ್ತು ಸಾವಿರ ಐವತ್ತು ಸಾವಿರ ತಕೊಂಡ್ಬಿಟ್ರು. ಅವ ಹೇಳ್ದ, ನಾನು ಆನ್ಲೈನ್ ಮಾಡಿದ್ರಿ ಅದಕ್ಕೆ ಹೋಗೈತೆ ಅಂತಂದ. ಇಲ್ಲಪ್ಪ, ನೀವು ಒ ಟಿ ಪಿ ಎಲ್ಲೇ ಶೇರ್ ಮಾಡಿ ಅದಕ್ಕೆ ನಿನ್ ರೊಕ್ಕ ಹೋಗೈತಿ, ನೀ ಆನ್ಲೈನ್ ದೋಷ ಕೊಡಬೇಡ ಅಂತ ಹೇಳಿ. ಇವೆಲ್ಲ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಕಾಮರ್ಸ್ ಗ್ರಾಜುಯೇಟ್ ಕಾಮರ್ಸ್ ಗ್ರಾಜುಯೇಟ್ ಅಂತಂದ್ರ ಇದ್ರಾಗ ಫ್ಯೂಚರ್ ಇಲ್ಲ ಅಂತಿದ್ರು ಮುಂಚೆ ನಮ್ಗೆ. ಇಲ್ಲ ಐತ್ ನೋಡ್ರಿ, ಫ್ಯೂಚರ್ ಐತಲ್ರಿ, ಇಲ್ಲಿ ಕೂತಾರ ಐತಲ್ಲ.
ಚಾರ್ಟರ್ಡ್ ಅಕೌಂಟೆಂಟ್ ಆಗ್ರಿ, ಕಂಪ್ನಿ ಸೆಕ್ರೆಟರಿ ಆಗ್ರಿ. ನಮ್ಮ ಕ್ಲಾಸ್ಮೇಟ್ ಒಬ್ಬಾಕಿ ರಮಾ ಭಾಳ ರೊಕ್ಕ ಗಳಿಸಾಳ, ಇದ್ರಾಗಿದ್ದಾಳ ಬೆಂಗಳೂರಾಗ. ಆಕಿ ಕಂಪ್ನಿ ಸೆಕ್ರೆಟರಿ. ಆಕಿ ನಾನು ಒಮ್ಮೆ ಎರಡು ನಿಮಿಷ ತೊಗೊಳ್ರೆ ಇದು ಮತ್ತು ಹಿಂದೆ ಅವ್ರಿಗೆ ತ್ರಾಸ ಆಗ್ಬಾರ್ದು. ಏಯ್ಟಿ ಒನ್ ಬ್ಯಾಚ್ ಹಾಂ ಇದಾರೆ ಇದಾರೆ ಅಂದ್ರೆ ಅವ್ರು ಹೋದ್ರೆ ನಾನು ಕ್ರೌಡ್ ಹೋದಂಗೆ ಅದಕ್ಕೆ ಕೇಳಿದ್ದೆ. ರಮಾ ಭೇಟಿಯಾಗಿಲ್ಲ. ಆಕಿ ಲಾ ಆಕಿ ಇಂಗ್ಲೀಷ್ ಹೈಫೈ ಆಕಿ ಇಂಗ್ಲೀಷ್ ಭಾಳ ಚಲೋ ಮಾತಾಡ್ತಿದ್ಲು. ನಾವೆಲ್ಲ ಜೋಳ ಕೊಟ್ಟು ಪಾಸ್ ಆದವರು, ಡಿಗ್ರಿ ಮುಗಿಸಿದವರು ಅವಾಗಿನ ಕಾಲಕ್ಕೆ. ಮತ್ತು ನೀವು ಜೋಳ ಕೊಡಕ್ಕೆ ಹೋಗಿ ಈಗ ಯಾರು ಪಾಸ್ ಆಗೋದು ಜೋಳದಾಗ. ಭೇಟಿ ಆದ್ಲು. ನಂದೊಂದು ಕೇಸ್ ಇತ್ತು ರೀ, ನಾನು ಅಟೆಂಡ್ ಆಗಿಲ್ಲ ಅಂಥೇಳಿ ನಂದು ಎಕ್ಸ್ ಪಾರ್ಟಿ ಮಾಡಿ ಒಂದು ಹದಿನೇಳು ಲಕ್ಷ ರೂಪಾಯಿ ಟ್ಯಾಕ್ಸ್ ತುಂಬುದು ಮಾಡಿದ್ದಾರೆ ಸೆಲ್ ಟ್ಯಾಕ್ಸ್ದಾಗ. ನಾ ಅಪೀಲ್ ಹೋಗಿದ್ದೆ, ರಮಾ ಇಲ್ಲ, ಪೇಪರ್ ಕೊಟ್ಟೆ ರಮಾಗ. ಏ it is gone case, dead case, you don't know how to do the business ಅಂದ. Okay ma'am, I will meet you after two months ಅಂತ ಹೇಳಿ. ಎರಡು ತಿಂಗಳಾದ್ಮೇಲೆ ಅವ್ರು ಯಾರು ಇದ್ರಲ್ಲ ಜಡ್ಜ್ಗಳು, ಜಡ್ಜ್ಮೆಂಟ್ ಕೊಡೋರು ಎಲ್ಲ ಹ್ಯೂಮನ್ ಬೀಂಗ ಹೇಳಿದ್ರು. ನಾ ಹಿಂಗೆ ಹೇಳಿದ್ನಿ, ಹಿಂಗೆ ಹಿಂಗೆ ತಪ್ಪಾಗ್ಯಾವ್ರಿ, ನಮ್ಗೆ ಆಗಿಲ್ಲ ರಾಜಕಾರಣದಾಗ ಇದ್ದಿದ್ದಕ್ಕೆ. ಓಕೆ ಚಿಂಚೋರೆ, ನಾನು ಒಂದು ಹತ್ತು ಪರ್ಸೆಂಟ್ ಹಾಕ್ಲಾ ಅಂತಂದ್ರೆ ನಾ ಮೂವತ್ತು ಪರ್ಸೆಂಟ್ ಹಾಕ್ತಂದೆ. ಹತ್ತು ಬೇಡ, ನಿಮಗೂ ಯಾರು ಬಟ್ ತೋರಿಸ್ಬಾರ್ದು, ಮೂವತ್ತು ಪರ್ಸೆಂಟ್ ಹಾಕಂತಂದೆ. ಆ ಜಜ್ಮೆಂಟ್ ಕಾಪಿ ರಮಾ ಕೊಟ್ಟು ಬಂದೆ ಹೋಗಿ, ನಂದಾಗಿದ್ದು. ಆಮೇಲೆ ಅದೇ ಜಜ್ಮೆಂಟ್ನಾಗ ನಾಲ್ಕು ಕೇಸ್ ಗೆದ್ದಕ್ಕಿ ಬೇರೆ. ಪ್ರಾಕ್ಟಿಕಲ್ ಯಾರು? ನಾನು, ರಮಾ. ಪ್ರಾಕ್ಟಿಕಲ್ ಇಂಗ್ಲೀಷು ಕನ್ನಡ ಯಾರ್ರೀ ಹುಡುಗರು ಏನು ಹೇಳವಲ್ರಲ್ಲ? ಆ ನೋಡು, ನಾ ರೇಟಿಂಗ್ ಹೆಚ್ಚಿಗೆ ಮಾಡ್ಕೊಂಡೇನಿ, ಮುಂದ ಯೋಚನೆ ನಿನ್ನ ಕೈಯಾಗೈತಿ. ನಾವು ಏನಪ್ಪಾ ಇನ್ನು ಎಷ್ಟು ವರ್ಷ ಇರ್ತೇವೋ ಎಲ್ಲ ಗಾಡ್ ಬ್ಲೆಸ್ಸಿಂಗ್ ಹಿಂಗೆ ಇರ್ತೇವೆ. ನನ್ಗೆ ಇವತ್ತು thanks ಹೇಳ್ಬೇಕು, ಯಾಕಂದ್ರೆ ಹೈಕೋರ್ಟ್ ಜಡ್ಜ್ ಇಷ್ಟು ಟೈಮ್ ತೆಗ್ದಾರ ಇಲ್ಲಿ, ರಿಟೈರ್ಡ್ ಜಡ್ಜು, ಹೈಕೋರ್ಟ್ ಜಡ್ಜು, ಅವ್ರಿಗೆ ಲಾ ಆರ್ಡರ್ ಬೆಳಗಾವ್ದಾಗ ಭಾಳ ಪ್ರಾಬ್ಲಮ್ ಇರ್ತಾವ. ಅವ್ರು ಇಲ್ಲಿ ಹೆಚ್ಚಿಗೆ ಟೈಮ್ ತೆಗ್ದಾರಲ್ಲ, ಅದಕ್ಕೆ we are all lucky. ಮತ್ತು ಐವತ್ತನೇ ಗೋಲ್ಡನ್ ಜುಬ್ಲಿ ಒಳಗೆ ನೀವು ಹುಡುಗರು ಕೂತಿರಲ್ಲ, ನೀವು ಲಕ್ಕಿ. ಐವತ್ತನೇ ಗೋಲ್ಡನ್ ಜುಬ್ಲಿ ಮಾಡಕತ್ತೀರಿ ನೀವು. ನೀವು ಸೆವೆಂಟಿ ಫೈವ್ ಗೋಲ್ಡನ್ ಜುಬ್ಲಿ ಮಾಡೋ ಹೊತ್ನಾಗ ನೀವು ಇಲ್ಲಿ ಇರ್ಬೇಕಂತ ಹೇಳಿ ಬ್ಲೆಸ್ಸಿಂಗ್ ಮಾಡಿ. ನಾನು ನಾ ಬರೇ ಬ್ಲೆಸ್ಸಿಂಗ್ ಮಾಡೇನಿ, ಮೆಹನತ್ ನೀವು ಮಾಡ್ಬೇಕು. ಅದಕ್ಕೆ I pray God bless all our students. Next function ಯಾವಾಗ ಇಲ್ಲಿ ಆಗ್ತದಲ್ಲ, ಸೆವೆಂಟಿ ಫೈವ್ ಸಿಕ್ಸ್ಟಿ ಏನು ಮಾಡ್ತಿರಲ್ಲ, ಅವಾಗ ನೀವು ನಮ್ಮ ಜಡ್ಜ್ ಸಾಹೇಬ್ರಂಗ, ನಮ್ಮ ಸಿನಿಮಾ ಆ್ಯಕ್ಟರ್ರಂಗ, ಮತ್ತು ನಮ್ಮ ಎ ಸಿ ಪಿ ಸಾಹೇಬ್ರಂಗ, ಆ ನಾನ್ ನಿಮ್ಗೆ ಟೆಸ್ಟ್ ಮಾಡಕತ್ತೀನಿ, ನೈಂಟಿ ಬ್ಯಾಚ್ ಬರೋಬ್ರ ಐತಿಲ್ಲ ಅಂತ ಹೇಳಿ. ಏ ಬರೋಬ್ರ ಐತಿ ಸರ್. ಅಲ್ಲಿ ಸಿ ಎ ಆಗ್ಯಾರಲ್ಲ, D C P D C P ನಿಮ್ ಯಾರ ಸಿ ಎ ಕುಲ್ಕರ್ ಸುಭಾಷ್ ಸುಭಾಷ್ ಅಲ್ಲ ಬಸವಣಿ, ವಯಸ್ಸಾದ್ರೂ ಕಲ್ಕೊಬೇಕು ಸುಭಾಷ್ ಕಡೆ. ಅವನು ಸಿ ಎ ಬಸವಣಿ. ಅದಕ್ಕ ನನಗಂತೂ ಕಾಲೇಜ್ದಾಗ ಈಗ ಕೂತಂಗ ಅನ್ಸೈತಿ. ನವರೇ ಮೇಡಮ್ ಅವ್ರಿಗೆ ನಾವು ಕಾಡ್ತಿದ್ವಿ, ಅದ ನೆನಪಾಗಕತ್ತ ಅವನಿಗೆ. ಇಷ್ಟು ಹೇಳಿ ಒಂದ ಆ ಫಸ್ಟ್ ಲೇಡಿ ಆಫ್ ನಿಮ್ಮ ಕಾಲೇಜಿಗೆ ಅವ್ರದೊಂದು ಸತ್ಕಾರ ನಾನು ಮಂಡಳಿಗೆ ಮಾಡಂತ ಹೇಳಿ ನನ್ನ ಮಾತನ್ನ ಇಲ್ಲೇ ವಿರಾಮಗೊಳಿಸ್ತೀನಿ. ಯಾಕಂತಂದ್ರೆ ನಾವು ರಾಜಕೀಯ ಮಂದಿ ಮೈಕ್ ಸಿಕ್ಕ ಸಿಕ್ತಂದ್ರ ಅದ್ರಾಗ ಅನ್ಎಂಪ್ಲಾಯ್ಡ್ ರಾಜಕೀಯ ಇದೆ. ನಾ ಈಗ ಮೈಕ್ ಸಿಕ್ತಂದ್ರೆ ಮತ್ತೆ ಹಾಕೋರ್ ಸದಕ್ಕೆ ಮುಂದೆ ನನ್ಗೆ ಓಟ್ ಹಾಕುದಿಲ್ಲ. ಅದಕ್ಕೆ ಜೈ ಸಿ ಎಸ್ ಐ ಕಾಲೇಜ್ ಅಂತ ಹೇಳಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೇನೆ. If you take third, it will convert into alcohol ಅಂತಿದ್ರು. ಅಂದ್ರೆ ಕಲ್ಸು ಶೈಲಿಗಳು ಅವಾಗ ಆ ರೀತಿ ಇದ್ವು. ಈಗ ಕಾಂಪಿಟೇಟಿವ್ ವರ್ಲ್ಡ್ನಾಗ ಏನಾಗೈತಿ, ಯಾರು ಸಕ್ಸಸ್ಫುಲ್ ಆಗ್ಯಾರಲ್ಲ ಅವ್ರ ಹಿಂದ್ ಜನ ಇರ್ತಾರೆ. ಆದ್ರೆ ಯಾರು ಅನ್ಸಕ್ಸಸ್ಫುಲ್ ಆಗ್ಯಾರಲ್ಲ ಅವ್ರ ಹಿಂದೂ ಬೆಸ್ಟ್ ವಿಶಸ್ ಆಫ್ ಆಲ್ ಇರ್ತಾವ ಅನ್ನೋದನ್ನು ಮರಿಬೇಡ. ಯಾವ ತಾಯಿ ಯಾರಿಗೆ ಪ್ರೀತಿ ಹೆಚ್ಚಿಗೆ ಮಾಡ್ತಾಳ್ರಿ? ಯಾರು ದಡ್ಡ ಮಗ ಇರ್ತಾನ ಅವನ ಮೇಲೆ ಪ್ರೀತಿ ಮಾಡ್ತಾಳೆ ತಾಯಿ. ನೀವ್ ಯಾರು ದಡ್ಡ ಮಕ್ಳು ಇದ್ದಂಗಿಲ್ಲ, ಯಾಕೆ ಚಪ್ಪಾಳಿ ಬಹಳ ಬರ್ಲಿಲ್ಲ ಇವತ್ತ. ನಾನು thankful to Hegdal sir and ಈ ಸಂಸ್ಥಾ ಸಿ ಎಸ್ ಐ. ಇವತ್ತ ಈ ಫಂಕ್ಷನ್ ಮಾಡಿದ್ರಿ. ನಮ್ಮ ಏಯ್ಟಿ ಒನ್ ಬ್ಯಾಚ್ ಅಂದ್ರು ಪ್ರತ್ಯೇಕ ಇದ್ರಾಗ ಹಾಜರಿರ್ತಾರ ಅವ್ರು. ನಿನ್ನೆ ನನ್ನ ಮಿಣಿಜಿ ಹೇಳ್ದ ಫೋನ್ ಮಾಡಿ, ದೀಪಕ್ ಅವರ ಊಟ ಟಿಫಿನ್ ಮಸ್ತ್ ಇತ್ತು, ನೀವ್ ಯಾಕೆ ಬರ್ಲಿಲ್ಲ ಅಂತಂದ. ಇಲ್ಪ ನಾಳೆ ಬರ್ತೇನೆ ನೀನು ಬಾ ಅಂತಂದೆ. ನಾಳೆ ಇರ್ತೈತಿಲ್ಲೋ ಅಂತ ಗ್ಯಾರಂಟಿ ಇಲ್ಲ ಅಂತಂದ. ಐತಲ್ಲ ಹೆಗ್ಡಾಳ್ ಸರ್ ಅಂದ. ಇವತ್ತ ಲೆಕ್ಚರರ್ ಮಾತಾಡಕ್ ಕೊಟ್ರೆ ನಲ್ವತ್ತೈದು ನಿಮಿಷ ಮಾತಾಡ್ತಾರೆ, ಯಾಕಂದ್ರೆ ಅವ್ರ ಹ್ಯಾಬಿಟ್ ಅದು ಆಗೋ ಮಟ್ಟ ಗಂಟೆ ಹೊಡಿತೈತಿ. ಆ ಸ್ಕೂಲ್ ಟೀಚರ್ ಮಾತಾಡಕ್ ಕೊಟ್ರೆ ಮೂವತ್ತು ನಿಮಿಷ ಮಾತಾಡ್ತಾರೆ. ಯೂನಿವರ್ಸಿಟಿ ಟೀಚರ್ ಮಾತಾಡಕ್ ಕೊಟ್ರೆ ಅರವತ್ತು ನಿಮಿಷ ಮಾತಾಡ್ತಾರೆ. ಇದ್ರಾಗ ಕರೆಕ್ಟ್ ಮಾತಾಡ್ದವ್ರು ಅಂದ್ರೆ ಜುಡಿಷಿಯರಿ ಅವ್ರು. ಅವ್ರು ಎಷ್ಟು ಟೈಮ್ ಹಾಕೊಂಡು ಬಾಂಡ್ ಎಷ್ಟಿತ್ತು ಅಷ್ಟೇ ನಿಮಿಷದಾಗ ಮಾತಾಡೋದು. ಅದಕ್ಕೆ ನಾ ಹೆಗ್ಡಾಳ್ ಸರ್ ಹೇಳಿದೆ, ಎಲ್ಲಾರು ಚಪ್ಪಾಳಿ ಕಡಿಮೆ ಹೊಡಿತಾರಪ್ಪ, ನನ್ ಲಘು ಕೊಡು ಭಾಷಣ ಅಂತ ರಿಕ್ವೆಸ್ಟ್ ಮಾಡಿ ರಿಕ್ವೆಸ್ಟ್ ಮಾಡಿ ಪ್ರಮೋಷನ್ ತಗೊಂಡೆ ಅವ್ರ ಕಡೆ. ಇವೆಲ್ಲ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ ಲಘು ನಕ್ಕೊಂತಿರ್ಬೇಕು ಲೈಫ್, ನಕ್ಕೊಂತಿರ್ರಿ, ಯಾರಿಗೂ ಡಿಸ್ಟರ್ಬ್ ಮಾಡಬೇಡ್ರಿ. ಈಗ ಎಷ್ಟ್ ಚಂದ ಹೇಳಿದಾರೆ ನಮ್ಮ ಸಾಹೇಬ್ರು, ಮಗನ್ ಕೊಲೆ ಮಾಡ್ದವ ದೋಷಿನೋ ಇದಕ್ಕೆ ದೋಷಿನೋ, ಅದಕ್ಕೆ ಜುಡಿಷಿಯರಿ ಹೇಳಬೇಕಾಗಿಲ್ಲ, ಇದಕ್ಕೆ ಸಾರ್ವಜನಿಕರ ಅವರೇ ಹೇಳ್ಬೇಕು. ಯಾಕಂತಂದ್ರೆ ಲಾ ಅದ್ರಾಗ ಯಾರು ದೋಷಿ ಅಲ್ಲ, ಮರ್ಡರ್ ಯಾರು ಮಾಡ್ಯಾರ ಅವ್ರ ದೋಷಿ ಅಂತ ಜಜ್ಮೆಂಟ್ ಆಗ್ತೈತೆ, ಅದೇನಿಲ್ಲ. ಇವತ್ತು ನಾವು ಎಲ್ಲಿಗೆ ಮಾರಲ್ ಬಂದೈತಂದ್ರೆ ತಾಯಿ ತಂದೆ ಮಗ ಮಗಳು ಗ್ಯಾಪ್ ಭಾಳ ಆಗೈತಿ. ಯಾಕಾಗೈತೆ ಅಂತಂದ್ರೆ ಎಲ್ಲರಿಗೂ ಗ್ರೀಡಿ ಆಗೈತಿ. ಲಘು ಶ್ರೀಮಂತರಾಗಬೇಕು, ಲಘು ಮುಂದೆ ಹೋಗ್ಬೇಕು, ರೊಕ್ಕ ಬೇಕು, ಚಟಗಳು ಮಾಡ್ತಾರ. ಚಟಕ್ಕೆ ರೊಕ್ಕ ಇಲ್ಲ ಅಂದ್ರೆ ತಂದಿಗಳ ಜೋಡಿ ಜಗಳ ಮಾಡ್ತಾರ. ತಂದೆ ಚಲೋ ಇತ್ತಂತಂತಂದ್ರೆ ತಂದೆ ಜೋಡಿ ಜಗಳ ಮಾಡ್ತಾರ. ಆದ್ರೆ ಪ್ರೆಷರ್ ಬರೋದು ತಾಯಿ ಮೇಲೆ ಹೆಚ್ಚಿಗೆ. ಇವೆಲ್ಲ ಜೀವನದ ಅಂಗಗಳು, ನಾವು ವಿಚಾರ ಮಾಡ್ಬೇಕು. ಇವತ್ತು ಒಂದು ನೀವು ಯಂಗ್ ಜನ್ರೇಷನ್ ಮುಂದೆ ಗೋಲ್ಡನ್ ಜೂಬ್ಲಿ ಮಾಡ್ಬೇಕಾದ್ರೆ ಹೆಗಡಾಳ್ ಇರ್ತಾರ, ನಾವ್ ಇರ್ತೇವಿಲ್ಲ ಅಂತ ಗೊತ್ತಿಲ್ಲ ನಮ್ಗೆ. ಹೆಗಡಾಳ್ ಅಂತೂ ಇರ್ತಾರೆ, ಯಾಕಂತಂದ್ರೆ ಅವರು ಫಿಫ್ಟಿ. ನನಗೆ ಈಗ ಯಾರಿಗೂ ಸಾಹೇಬ್ರೆ ನನ್ನ ಏಜ್ ಗೊತ್ತಿದ್ದಿದ್ದಿಲ್ಲ. ವೈದ್ಯ ಕೇಳಿದ, ನೀವು ಅಷ್ಟು ಏಟಿ ಒನ್ ಬ್ಯಾಚ್ ಏನ್ರಿ, ನನಗೂ ಇಪ್ಪತ್ತೆರಡು ವರ್ಷ ಮುಂದೆ ಏನ್ರಿ ನೀವು ಅಂತಂದ. ನಾ ಏಜ್ ಬರ್ಡೇ ನಂದು ಹಾಕೋತ್ನಾಗ ಐವತ್ತೈದು. If you take third it will convert into alcohol ಅಂತಿದ್ದ. ಅಂದ್ರೆ ಕಲ್ಸು ಶೈಲಿಗಳು ಅವಾಗ ಆ ರೀತಿ ಇದ್ವು. ಈಗ ಕಾಂಪಿಟೇಟಿವ್ ವರ್ಲ್ಡ್ನಾಗ ಏನಾಗೈತಿ, ಯಾರು ಸಕ್ಸಸ್ಫುಲ್ ಆಗ್ಯಾರಲ್ಲ ಅವ್ರ ಹಿಂದ್ ಜನ ಇರ್ತಾರೆ, ಆದ್ರೆ ಯಾರು ಅನ್ಸಕ್ಸಸ್ಫುಲ್ ಆಗ್ಯಾರಲ್ಲ ಅವ್ರ ಹಿಂದೂ ಬೆಸ್ಟ್ ವಿಶಸ್ ಆಫ್ ಆಲ್ ಇರ್ತಾವ ಅನ್ನೋದನ್ನು ಮರಿಬೇಡ. ಯಾವ ತಾಯಿ ಯಾರಿಗೆ ಪ್ರೀತಿ ಹೆಚ್ಚಿಗೆ ಮಾಡ್ತಾಳ್ರಿ? ಯಾರು ದಡ್ಡ ಮಗ ಇರ್ತಾನ ಅವನ ಮೇಲೆ ಪ್ರೀತಿ ಮಾಡ್ತಾರ ತಾಯಿ. ನೀವ್ ಯಾರು ದಡ್ಡ ಮಕ್ಳು ಇದ್ದಂಗಿಲ್ಲ, ಯಾಕೆ ಚಪ್ಪಾಳಿ ಬಹಳ ಬರ್ಲಿಲ್ಲ ಇವತ್ತ. ನಾನು thankful to Hegdal sir and ಈ ಸಂಸ್ಥಾ ಸಿ ಎಸ್ ಐ. ಇವತ್ತ ಈ ಫಂಕ್ಷನ್ ಮಾಡಿದ್ರಿ. ನಮ್ಮ ಏಯ್ಟಿ ಒನ್ ಬ್ಯಾಚ್ ಅಂದ್ರು ಪ್ರತ್ಯೇಕ ಇದ್ರಾಗ ಹಾಜರಿರ್ತಾರ ಅವ್ರು. ನಿನ್ನೆ ನನ್ನ ಮಿಣಿಜಿ ಹೇಳಿದ ಫೋನ್ ಮಾಡಿ, ದೀಪಕ್ ಅವರ ಊಟ ಟಿಫಿನ್ ಮಸ್ತ್ ಇತ್ತು, ನೀವ್ ಯಾಕೆ ಬರ್ಲಿಲ್ಲ ಅಂತಂದ. ಇಲ್ಪ ನಾಳೆ ಬರ್ತೇನೆ ನೀನು ಬಾ ಅಂತಂದ್ರು. ನಾಳೆ ಇರ್ತೈತಿಲ್ಲೋ ಅಂತ ಗ್ಯಾರಂಟಿ ಇಲ್ಲ ಅಂತಂದ. ಐತಲ್ಲ ಹೆಗಡಾಳ್ ಸರ್ ಅಂದ. ಇವತ್ತ ಲೆಕ್ಚರರ್ ಮಾತಾಡಕ್ ಕೊಟ್ರೆ ನಲ್ವತ್ತೈದು ನಿಮಿಷ ಮಾತಾಡ್ತಾರೆ, ಯಾಕಂದ್ರೆ ಅವ್ರ ಹ್ಯಾಬಿಟ್ ಅದು ಆಗೋ ಮಟ್ಟ ಗಂಟೆ ಹೊಡಿತೈತಿ. ಆ ಸ್ಕೂಲ್ ಟೀಚರ್ ಮಾತಾಡಕ್ ಕೊಟ್ರೆ ಮೂವತ್ತು ನಿಮಿಷ ಮಾತಾಡ್ತಾರೆ. ಯೂನಿವರ್ಸಿಟಿ ಟೀಚರ್ ಮಾತಾಡಕ್ ಕೊಟ್ರೆ ಅರವತ್ತು ನಿಮಿಷ ಮಾತಾಡ್ತಾರೆ. ಇದ್ರಾಗ ಕರೆಕ್ಟ್ ಮಾತಾಡ್ದವ್ರು ಅಂದ್ರೆ ಜುಡಿಷಿಯರಿ ಅವ್ರು. ಅವ್ರು ಎಷ್ಟು ಟೈಮ್ ಹಾಕೊಂಡು ಬಾಂಡ್ ಎಷ್ಟಿತ್ತು ಅಷ್ಟೇ ನಿಮಿಷದಾಗ ಮಾತಾಡೋದು. ಅದಕ್ಕೆ ನಾ ಹೆಗಡಾಳ್ ಸರ್ ಹೇಳಿದೆ, ಎಲ್ಲಾರು ಚಪ್ಪಾಳಿ ಕಡಿಮೆ ಹೊಡಿತಾರಪ್ಪ, ನನ್ ಲಘು ಕೊಡು ಭಾಷಣ ಅಂತ ರಿಕ್ವೆಸ್ಟ್ ಮಾಡಿ ರಿಕ್ವೆಸ್ಟ್ ಮಾಡಿ ಪ್ರಮೋಷನ್ ತಗೊಂಡೆ ಅವ್ನ ಕಡೆ. ಇವೆಲ್ಲ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ ಲಘು ನಕ್ಕೊಂತಿರ್ಬೇಕು, ಲೈಫ್ ನಕ್ಕೊಂತಿರ್ರಿ, ಯಾರಿಗೂ ಡಿಸ್ಟರ್ಬ್ ಮಾಡಬೇಡ್ರಿ. ಈಗ ಎಷ್ಟು ಚಂದ ಹೇಳಿದಾರೆ ನಮ್ಮ ಸಾಹೇಬ್ರು, ಮಗನ್ ಕೊಲೆ ಮಾಡ್ದವ ದೋಷಿನೋ ಇದಕ್ಕೆ ದೋಷಿನೋ, ಅದಕ್ಕೆ ಜುಡಿಷಿಯರಿ ಹೇಳಬೇಕಾಗಿಲ್ಲ, ಇದಕ್ಕೆ ಸಾರ್ವಜನಿಕರ ಅವರೇ ಹೇಳ್ಬೇಕು. ಯಾಕಂತಂದ್ರೆ ಲಾ ಅದ್ರಾಗ ಯಾರು ದೋಷಿ ಅಲ್ಲ, ಮರ್ಡರ್ ಯಾರು ಮಾಡ್ಯಾರ ಅವ್ರ ದೋಷಿ ಅಂತ ಜಜ್ಮೆಂಟ್ ಆಗ್ತೈತೆ, ಅದೇನಿಲ್ಲ. ಇವತ್ತು ನಾವು ಎಲ್ಲಿಗೆ ಮಾರಲ್ ಬಂದೈತಂದ್ರೆ ತಾಯಿ ತಂದೆ ಮಗ ಮಗಳು ಗ್ಯಾಪ್ ಭಾಳ ಆಗೈತಿ. ಯಾಕಾಗೈತೆ ಅಂತಂದ್ರೆ ಎಲ್ಲರಿಗೂ ಗ್ರೀಡಿ ಆಗೈತಿ. ಲಘು ಶ್ರೀಮಂತರಾಗಬೇಕು, ಲಘು ಮುಂದೆ ಹೋಗ್ಬೇಕು, ರೊಕ್ಕ ಬೇಕು, ಚಟಗಳು ಮಾಡ್ತಾರ. ಚಟಕ್ಕೆ ರೊಕ್ಕ ಇಲ್ಲ ಅಂದ್ರೆ ತಂದಿಗಳ ಜೋಡಿ ಜಗಳ ಮಾಡ್ತಾರ. ತಂದೆ ಚಲೋ ಇತ್ತಂತಂತಂದ್ರೆ ತಂದೆ ಜೋಡಿ ಜಗಳ ಮಾಡ್ತಾರ. ಆದ್ರೆ ಪ್ರೆಷರ್ ಬರೋದು ತಾಯಿ ಮೇಲೆ ಹೆಚ್ಚಿಗೆ. ಇವೆಲ್ಲ ಜೀವನದ ಅಂಗಗಳು, ನಾವು ವಿಚಾರ ಮಾಡ್ಬೇಕು. ಇವತ್ತು ಒಂದು ನೀವು ಯಂಗ್ ಜನ್ರೇಷನ್ ಮುಂದೆ ಗೋಲ್ಡನ್ ಜೂಬ್ಲಿ ಮಾಡ್ಬೇಕಾದ್ರೆ ಹೆಗಡಾಳ್ ಇರ್ತಾನೆ, ನಾವ್ ಇರ್ತೇವಿಲ್ಲ ಅಂತ ಗೊತ್ತಿಲ್ಲ ನಮ್ಗೆ. ಹೆಗಡಾಳ್ ಅಂತೂ ಇರ್ತಾರೆ, ಯಾಕಂತಂದ್ರೆ ಅವರು ಫಿಫ್ಟಿ. ನನಗೆ ಈಗ ಯಾರಿಗೂ ಸಾಹೇಬ್ರೆ ನನ್ನ ಏಜ್ ಗೊತ್ತಿದ್ದಿದ್ದಿಲ್ಲ. ವೈದ್ಯ ಕೇಳಿದ, ನೀವು ಅಷ್ಟು ಏಯ್ಟಿ ಒನ್ ಬ್ಯಾಚ್ ಏನ್ರಿ, ನನಗೂ ಇಪ್ಪತ್ತೆರಡು ವರ್ಷ ಮುಂದೆ ಏನ್ರಿ ನೀವು ಅಂತಂದ. ನಾ ಏಜ್ ಬರ್ಡೇ ನಂದು ಹಾಕೋತ್ನಾಗ ಐವತ್ತೈದು. ಕರೆಕ್ಟ್. ಸೋಷಿಯಲ್ ಮೀಡಿಯಾದಿಂದ ಇವತ್ತು ನೇಪಾಳದಾಗ ಕ್ರಾಂತಿ ಆತಲ್ಲ. Social media young generation, young generation ಏನ್ ಚಲೋದೈತ ಸೋಷಿಯಲ್ ಮೀಡಿಯಾದಾಗ ತಗೋರಿ, ಏನ್ ಬ್ಯಾಡ್ ಐತದ ಬಿಟ್ಟು ಬಿಡ್ರಿ ಅದ. ಇವತ್ತು ಸೋಷಿಯಲ್ ಮೀಡಿಯಾ ಎಷ್ಟು ನಮ್ಮನ್ನ ನಾಲೆಜ್ ಕೊಡ್ತೈತಿ ಅಷ್ಟ ರಾಂಗ್ ಸೈಡ್ ಒಯ್ತೈತಿ. ಇವತ್ತು ಸಹ ಇಷ್ಟು ಬ್ಯಾಂಕಿಂಗ್ ಅದು ಮುಂದೆ ಹೋಗ್ಯಾವ, ಆದ್ರೂ ಕ್ರೈಮ್ ರೇಟ್ ಕಡಿಮೆ ಆಗಿಲ್ಲ. ಈಗ ಮೊನ್ನೆ ನಮ್ಮ ಫ್ರೆಂಡಿನ ಅಕೌಂಟ್ನಾಗಿಂದ ಹತ್ತು ಸಾವಿರ ಐವತ್ತು ಸಾವಿರ ತಕೊಂಡ್ಬಿಟ್ರು. ಅವ ಹೇಳ್ದ, ನಾನು ಆನ್ಲೈನ್ ಮಾಡಿದ್ರಿ ಅದಕ್ಕೆ ಹೋಗೈತೆ ಅಂತಂದ. ಇಲ್ಲಪ್ಪ, ನೀವು ಒ ಟಿ ಪಿ ಎಲ್ಲೇ ಶೇರ್ ಮಾಡಿ ಅದಕ್ಕೆ ನಿನ್ ರೊಕ್ಕ ಹೋಗೈತಿ, ನೀ ಆನ್ಲೈನ್ ದೋಷ ಕೊಡಬೇಡ ಅಂತ ಹೇಳಿ. ಇವೆಲ್ಲ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಕಾಮರ್ಸ್ ಗ್ರಾಜುಯೇಟ್ ಕಾಮರ್ಸ್ ಗ್ರಾಜುಯೇಟ್ ಅಂತಂದ್ರೆ ಇದ್ರಾಗ ಫ್ಯೂಚರ್ ಇಲ್ಲ ಅಂತಿದ್ರು ಮುಂಚೆ ನಮ್ಗೆ. ಇಲ್ಲ ಐತಿ ನೋಡ್ರಿ, ಫ್ಯೂಚರ್ ಐತಿಲ್ರಿ, ಇಲ್ಲಿ ಕೂತಾರ ಐತಿಲ್ಲ. ಚಾರ್ಟರ್ಡ್ ಅಕೌಂಟೆಂಟ್ ಆಗ್ರಿ, ಕಂಪ್ನಿ ಸೆಕ್ರೆಟರಿ ಆಗ್ರಿ. ನಮ್ಮ ಕ್ಲಾಸ್ಮೇಟ್ ಒಬ್ಬಾಕಿ ರಮಾ ಭಾಳ ರೊಕ್ಕ ಗಳಿಸಾಳ, ಇದ್ರಾಗಿದ್ದಾಳ ಬೆಂಗಳೂರಾಗ. ಆಕಿ ಕಂಪ್ನಿ ಸೆಕ್ರೆಟರಿ. ಆಕಿ ನಾನು ಒಮ್ಮ ಎರಡು ನಿಮಿಷ ತೊಗೊಳ್ರೆ ಇದು ಮತ್ತೆ ಹಿಂದೆ ಅವ್ರ ತ್ರಾಸ ಆಗ್ಬಾರ್ದು. ಏಯ್ಟಿ ಒನ್ ಬ್ಯಾಚ್ ಹಾ ಇದಾರ ಇದಾರ ಅಂದ್ರೆ ಅವ್ರು ಹೋದ್ರೆ ನಾನು ಕ್ರೌಡ್ ಹೋದಂಗೆ ಅದಕ್ಕೆ ಕೇಳಿದ್ದೆ. ರಮಾ ಭೇಟಿಯಾಗಿಲ್ಲ. ಆಕಿ ಲಾ ಆಕಿ ಇಂಗ್ಲೀಷ್ ಹೈಫೈ, ಆಕಿ ಇಂಗ್ಲೀಷ್ ಭಾಳ ಚಲೋ ಮಾತಾಡ್ತಿದ್ಲು. ನಾವೆಲ್ಲ ಜೋಳ ಕೊಟ್ಟು ಪಾಸ್ ಆದವರು, ಡಿಗ್ರಿ ಮುಗಿಸಿದವರು ಅವಾಗಿನ ಕಾಲಕ್ಕೆ. ಮತ್ತು ನೀವು ಜೋಳ ಕೊಡಕ್ಕೆ ಹೋಗಿ ಈಗ ಯಾರು ಪಾಸ್ ಆಗೋದು ಜೋಳದಾಗ?
ಭೇಟಿ ಆದ್ಲು. ನಂದೊಂದು ಕೇಸ್ ಇತ್ತು ರೀ, ನಾನು ಅಟೆಂಡ್ ಆಗಿಲ್ಲ ಅಂತೇಳಿ ನಂದು ಎಕ್ಸ್ ಪಾರ್ಟಿ ಮಾಡಿ ಒಂದು ಹದಿನೇಳು ಲಕ್ಷ ರೂಪಾಯಿ ಟ್ಯಾಕ್ಸ್ ತುಂಬುದು ಮಾಡಿದ್ದಾರೆ ಸೆಲ್ ಟ್ಯಾಕ್ಸ್ದಾಗ. ನಾ ಅಪೀಲ್ ಹೋಗಿದ್ದೆ, ರಮಾ ಹಿಡಿದ ಪೇಪರ್ ಕೊಟ್ಟೆ ರಮಾಗ. ಏ, it is gone case, dead case, you don't know how to do the business ಅಂದ. Okay ma'am, I will meet you after two months ಅಂತ ಹೇಳಿ. ಎರಡು ತಿಂಗಳಾದ್ಮೇಲೆ ಅವ್ರು ಯಾರು ಇದ್ರಲ್ಲ ಜಡ್ಜ್ಗಳು, ಜಜ್ಮೆಂಟ್ ಕೊಡೋರು, ಎಲ್ಲ ಹ್ಯೂಮನ್ ಬೀಯಿಂಗ ಹೇಳಿದ್ರು. ನಾ ಹಿಂಗೆ ಹೇಳಿನಿ, ಹಿಂಗೆ ಹಿಂಗೆ ತಪ್ಪಾಗ್ಯಾವ್ರಿ, ನಮ್ಗೆ ಆಗಿಲ್ಲ ರಾಜಕಾರಣದಾಗ ಇದ್ದಿದ್ದಕ್ಕೆ. ಓಕೆ ಚಿಂಚೋರೆ, ನಾನು ಒಂದು ಹತ್ತು ಪರ್ಸೆಂಟ್ ಹಾಕ್ಲಾ ಅಂತಂದ್ರೆ ನಾ ಮೂವತ್ತು ಪರ್ಸೆಂಟ್ ಹಾಕಂದೆ. ಹತ್ತು ಬೇಡ, ನಿಮಗೂ ಯಾರು ಬಟ್ ತೋರಿಸ್ಬಾರ್ದು, ಮೂವತ್ತು ಪರ್ಸೆಂಟ್ ಹಾಕಂತಂದೆ. ಆ ಜಜ್ಮೆಂಟ್ ಕಾಪಿ ರಮಾ ಕೊಟ್ಟು ಬಂದೆ ಹೋಗಿ, ನಂದಾಗಿದ್ದು. ಆಮೇಲೆ ಅದೇ ಜಜ್ಮೆಂಟ್ನಾಗ ನಾಲ್ಕು ಕೇಸ್ ಗೆದ್ಲಕ್ಕಿ ಬೇರೆ. ಪ್ರಾಕ್ಟಿಕಲ್ ಯಾರು? ನಾನು, ರಮಾ. ಪ್ರಾಕ್ಟಿಕಲ್ ಇಂಗ್ಲೀಷು ಕನ್ನಡ ಯಾರ್ರೀ ಹುಡುಗರು ಏನು ಹೇಳವಲ್ರಲ್ಲ? ಆ ನೋಡು, ನಾ ರೇಟಿಂಗ್ ಹೆಚ್ಚಿಗೆ ಮಾಡ್ಕೊಂಡೇನಿ, ಮುಂದ ಯೋಚನೆ ನಿನ್ನ ಕೈಯಾಗೈತಿ. ನಾವು ಏನಪ್ಪಾ ಇನ್ನು ಎಷ್ಟು ವರ್ಷ ಇರ್ತೇವೋ, ಎಲ್ಲ ಗಾಡ್ ಬ್ಲೆಸ್ಸಿಂಗ್ ಹಿಂಗೆ ಇರ್ತೇವೆ. ನನ್ಗೆ ಇವತ್ತು thanks ಹೇಳ್ಬೇಕು, ಯಾಕಂದ್ರೆ ಹೈಕೋರ್ಟ್ ಜಡ್ಜ್ ಇಷ್ಟು ಟೈಮ್ ತೆಗ್ದಾರ ಇಲ್ಲಿ, ರಿಟೈರ್ಡ್ ಜಡ್ಜು, ಹೈಕೋರ್ಟ್ ಜಡ್ಜು, ಅವ್ರಿಗೆ ಲಾ ಆರ್ಡರ್ ಬೆಳಗಾವ್ದಾಗ ಭಾಳ ಪ್ರಾಬ್ಲಮ್ ಇರ್ತಾವ. ಅವ್ರು ಇಲ್ಲಿ ಹೆಚ್ಚಿಗೆ ಟೈಮ್ ತೆಗ್ದಾರಲ್ಲ, ಅದಕ್ಕೆ we are all lucky. ಮತ್ತು ಐವತ್ತನೇ ಗೋಲ್ಡನ್ ಜುಬ್ಲಿ ಒಳಗೆ ನೀವು ಹುಡುಗರು ಕೂತಿರಲ್ಲ, ನೀವು ಲಕ್ಕಿ. ಐವತ್ತನೇ ಗೋಲ್ಡನ್ ಜುಬ್ಲಿ ಮಾಡಕತ್ತೀರಿ ನೀವು. ನೀವು ಸೆವೆಂಟಿ ಫೈವ್ ಗೋಲ್ಡನ್ ಜುಬ್ಲಿ ಮಾಡೋ ಹೊತ್ನಾಗ ನೀವು ಇಲ್ಲಿ ಇರ್ಬೇಕಂತ ಹೇಳಿ ಬ್ಲೆಸ್ಸಿಂಗ್ ಮಾಡಿ. ನಾನು ನಾ ಬರೇ ಬ್ಲೆಸ್ಸಿಂಗ್ ಮಾಡೇನಿ, ಮೆಹನತ್ ನೀವು ಮಾಡ್ಬೇಕು. ಅದಕ್ಕೆ I pray God bless all our students. Next function ಯಾವಾಗ ಇಲ್ಲಿ ಆಗ್ತದಲ್ಲ, ಸೆವೆಂಟಿ ಫೈವ್ ಸಿಕ್ಸ್ಟಿ ಏನು ಮಾಡ್ತಿರಲ್ಲ, ಅವಾಗ ನೀವು ನಮ್ಮ ಜಡ್ಜ್ ಸಾಹೇಬ್ರಂಗ, ನಮ್ಮ ಸಿನಿಮಾ ಆಕ್ಟರ್ ರಂಗ, ಮತ್ತು ನಮ್ಮ ಎ ಸಿ ಪಿ ಸಾಹೇಬ್ರಂಗ, ಆ ನಾನ್ ನಿಮ್ಗೆ ಟೆಸ್ಟ್ ಮಾಡಕತ್ತೀನಿ, ನೈಂಟಿ ಬ್ಯಾಚ್ ಬರೋಬ್ರ ಐತಿಲ್ಲ ಅಂತ ಹೇಳಿ. ಏ ಬರೋಬ್ರ ಐತಿ ಸರ್. ಅಲ್ಲಿ ಸಿ ಎ ಆಗ್ಯಾರಲ್ಲ, D C P D C P ನಿಮ್ ಯಾರೋ ಸಿ ಎ ತುಳ್ಕರ್ ಸುಭಾಷ್, ಸುಭಾಷ್ ಅಲ್ಲ ಬಸವಣಿ, ವಯಸ್ಸಾದ್ರೂ ಕಲ್ಕೊಂಬೇಕು ಸುಭಾಷ್ ಕಡೆ, ಅವನು ಸಿ ಎ ಬಸವಣಿ. ಅದಕ್ಕ ನನಗಂತೂ ಕಾಲೇಜ್ದಾಗ ಈಗ ಕೂತಂಗ ಅನ್ಸೈತಿ. ನವರೇ ಮೇಡಮ್ ಅವ್ರಿಗೆ ನಾವು ಕಾಡ್ತಿದ್ವಿ, ಅದ ನೆನಪಾಗಕತ್ತಾವ ನನಗೆ. ಇಷ್ಟು ಹೇಳಿ ಒಂದು ಆ ಫಸ್ಟ್ ಲೇಡಿ ಆಫ್ ನಿಮ್ಮ ಕಾಲೇಜಿಗೆ ಅವ್ರದೊಂದು ಸತ್ಕಾರ ನಾನು ಮಂಡಳಿಗೆ ಮಾಡಂತ ಹೇಳಿ ನನ್ನ ಮಾತನ್ನ ಇಲ್ಲೇ ವಿರಾಮಗೊಳಿಸ್ತೀನಿ. ಯಾಕಂತಂದ್ರೆ ನಾವು ರಾಜಕೀಯ ಮಂದಿ, ಮೈಕ್ ಸಿಕ್ಕ ಸಿಕ್ತಂದ್ರ ಅದ್ರಾಗ ಅನ್ಎಂಪ್ಲಾಯ್ಡ್ ರಾಜಕೀಯ ಇದೆ. ನಾ ಈಗ ಮೈಕ್ ಸಿಕ್ತಂದ್ರೆ ಮತ್ತೆ ಹಾಕೋರ್ ಸುದಕ್ಕೆ ಮುಂದೆ ನನ್ಗೆ ಓಟ್ ಹಾಕುದಿಲ್ಲ. ಅದಕ್ಕೆ ಜೈ ಸಿ ಎಸ್ ಐ ಕಾಲೇಜ್ ಅಂತ ಹೇಳಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೇನೆ.